ಸೌಮ್ಯ ವೈನಿ.
ಯಾರ? ಪೂಜಾ, ನೀನು ನೀನ್ ನನಗೆ ವೈನಿ.
ನಾನು ವೈನಿ ಅಂತ ಕರ್ದಿದ್ದಕ್ಕೆ ನಿಮಗೇನಾರ ಬೇಜಾರಾತೇನ್ರಿ?
ಅಲ್ಲ, ಅದು ಹಂಗಲ್ಲ, ನಾನು ನಿಮ್ಮ ವೈನಿ ಅಲ್ಲ, ಕಾವ್ಯ ನಿಂಗೆ ವೈನಿ ಆಗ್ಬೇಕಾಗೈತಲ್ಲ. ನನಗೆ ನೀನು ಅಕ್ಕ ಅಂತ ಕರೆದ್ರೆ ಸಾಕು ಪೂಜಾ.
ಅದು ನಾನು ನಿಮ್ಗೆ ವೈನಿ ಅಂತ ಕರೆಯೋದಕ್ಕೂ ಒಂದು ಕಾರಣ ಐತಿ.
ಪೂಜಾ, ತಪ್ಪು ತಿಳ್ಕೊಬೇಡ. ಅದು ಈಗ ದೊಡ್ಡಪ್ಪ ಏನೋ ನನಗೆ ಕರೆ ಕಳ್ಸಿದ್ರಂತ, ಅಣ್ಣ ಬಂದು ಆಗಳೇನ ಕರೆದು ಹೋದ. ಆದ್ರೆ ನಾನು ಯಾಕೋ ಮನ್ಸಿಗೆ ಭಾಳ ಬೇಜಾರಾಗಿತ್ತು ಅಂತ ಹೇಳಿ ಈ ಗುಲಾಬಿ ಹೂವಿನ ಗಿಡ ನೋಡ್ಕೊಂತ ನಿಂತ್ಬಿಟ್ಟಿದ್ದೆ.
ಈ ಗುಲಾಬಿ ಹೂವಿನ ಗಿಡನ ಯಾಕ್ರಿ ವೈನಿ? ಅಂದ್ರ ನಿಮ್ಗೆ ಏನಾರ ಬೇಜಾರಾದ್ರೆ ಈ ಗು- ಗಿಡ ನೋಡ್ಕೊಂತ ನಿಲ್ತೀರಿ?
ಈ ಗಿಡದ ಸ್ಪೆಷಾಲಿಟಿ ಏನ್ ಗೊತ್ತೇನ್ ಪೂಜಾ? ನಾನು ನಮ್ಮ ಮನೆಯಿಂದ ಬರ್ಬೇಕಾದ್ರೆ ಏನೂ ತಗೊಂಡ್ಬರ್ಲಿಲ್ಲ. ಅಂದ್ರ ನಮ್ಮ ಅಜ್ಜಿ ಸತ್ ಹೋದ್ಮೇಲೆ ನಮ್ಮ ದೊಡ್ಡಪ್ಪನ ನನಗೆ ಇಲ್ಲಿ ಕರ್ಕೊಂಡ್ ಬಂದ್ಬಿಟ್ರು. ಅವಾಗ ನನಗಾಗಿ ಅಂತ ಹೇಳಿ ನಾ ಅಲ್ಲಿಂದ ಏನೂ ಎತ್ಕೊಂಡ್ ಬರ್ಲಿಲ್ಲ. ಆದ್ರೆ ನಮ್ಮ ಅಜ್ಜಿ ನನಗೆ ಭಾಳ ಇಷ್ಟ ಆಗಿತ್ತು ಅಂತ ಹೇಳಿ ಈ ಗುಲಾಬಿ ಗಿಡ ಪ್ಯಾಟ ಕೊಡ್ಸಿದ್ರು. ಅದು ಸಣ್ಣಕ ಹೂವಾಗಿತ್ತು. ಅವಾಗ ಅದು ಸಣ್ಣ ಗಿಡನೂ ಇತ್ತು. ಅವಾಗ ಏನ್ ಮಾಡಿದೆ, ನಮ್ಮ ದೊಡ್ಡಪ್ಪಗೆ ಹೇಳಿ ಅದನ್ನ ಪಾಟ್ನ ಹಂಗ ತಗೊಂಡ್ಬಂದಿದ್ದೆ. ಇಲ್ಲಿಗೆ ಬಂದ್ ಕೂಡಲೇ ಗಿಡ ಎಲ್ಲ ಬೆಳೆಸಕ್ ಜಾಗ ಇತ್ತಲ್ಲ, ನಮ್ಮ ದೊಡ್ಡಮ್ಮಗ ದೊಡ್ಡಪ್ಪಗ ಹೇಳಿ ಈ ಗಿಡ ಇಲ್ಲೇ ಬೆಳೆಸಿದೆ. ಅದು ಈಗ ಹೆಂಗ್ ಬೆಳೆದೈತಲ್ಲ, ಅದು ನೋಡ್ಕೊಂತ ಇದ್ರೆ ನನಗೆ ಅಷ್ಟ ಸಮಾಧಾನ ಆಗ್ತೈತಿ. ನಮ್ಮ ಅಜ್ಜಿನ ನನ್ನ ಜೊತೆಗೆ ಅದಾಳೇನೋ ಅಂತ ಅನಿಸ್ತೈತಿ. ನನಗೇನೋ ಕಷ್ಟ ಅನಿಸ್ಲಿ, ಏನೋ ಬೇಜಾರಾಗ್ಲಿ, ಮನ್ಸಿಗೆ ಭಾಳ ನೋವಾಗಿರ್ಲಿ, ಅವಾಗ ಬಂದು ನಾ ಈ ಗಿಡದ ಮುಂದೆ ಏನಾಗಿರ್ತೈತಿ ಎಲ್ಲ ಹೇಳ್ಕೊಂತೀನಿ. ಅವಾಗ ನನಗೊಂದ್ ಸ್ವಲ್ಪ ಸಮಾಧಾನ ಆಗ್ತೈತಿ.
ಹೌದಾ? ಮತ್ತೆ ಈಗ ನೀವು ಬಂದಿದ್ದ ಉದ್ದೇಶ ನಿಮ್ಗೇನಾರ ಬೇಜಾರಾಯ್ತಾ?
ಅದು ಯಾಕೋ ಗೊತ್ತಿಲ್ಲ ಪೂಜಾ, ಆಗಲೇ ಒಂದ್ ಸ್ವಲ್ಪ ಕಾವ್ಯ ಮನ್ಸಿಗೆ ಏನೇನೋ ನಾಟೋ ಥರ ಬೈದ್ಬಿಟ್ಲು. ಅಂದ್ರ ನಿನಗೆ ಗೊತ್ತಾಯ್ತೋ ಗೊತ್ತಿಲ್ಲ ಗೊತ್ತಿಲ್ಲ, ಆದ್ರ ನಿಮ್ಮ ಅಣ್ಣಗೂ ನನಗೂ ಸಂಬಂಧ ಕಲ್ಪಿಸಿ ಮಾತಾಡ್ಬಿಟ್ಲು. ಅದು ಏನಾತೋ ಏನೋ ಗೊತ್ತಿಲ್ಲ. ಆ, ಅವಾಗ ನನ್ನ ಮನ್ಸಿಗೆ ಭಾಳ ಬೇಜಾರಾಗಿತ್ತು. ನಾ ಬೇರೆ ಕೆಲಸ ಮಾಡ್ಕೊಳ್ಳೋಣ ಅಂತ ಹೇಳಿ ಒಳಗೆ ಬಂದೆ. ಅಷ್ಟೊತ್ತಿಗ ನಂಗೆ ದೊಡ್ಡಮ್ಮ ಹೇಳಿದ್ದು ಸ್ವಲ್ಪ ಕೆಲಸ ನೆನಪಾತು. ಹಾಗಾಗಿ ಜೀವನ ನನಗೆ ಹೇಳಿ ಮಾರ್ಕೆಟಿಗೆ ಹೋಗಿದ್ದೆ. ಬಂದ್ ಕೂಡ್ಲೇನ ಏನಾತೋ ಏನೋ ಗೊತ್ತಿಲ್ಲ, ನನಗೆ ಒಳಗೆ ಹೋಗಕ್ಕೆ ಇಷ್ಟ ಆಗ್ಲಿಲ್ಲ. ಅದಕ್ಕೆ ಇಲ್ಲೇ ಇದ್ದೆ. ಆಮೇಲೆ ಅಣ್ಣನೂ ಬಂದು ಆ, ದೊಡ್ಡಪ್ಪ ಕರೆಯಕತ್ತಾರ, ಎಲ್ಲರೂ ಬರ್ಬೇಕಂತ ಅಂತ ಹೇಳಿ ಹೋದ. ಆದ್ರೂ ಯಾಕೋ ನನ್ನ ಮನ್ಸಿಗೆ ಭಾಳ ಬೇಜಾರಾಗಿದ್ದಕ್ಕೆ ಇಲ್ಲೇ ನಿಂತಿದ್ದೆ. ಆದ್ರೆ ನೀ ಬಂದು ನನಗೆ ವೈನಿ ಅಂತ ಕರೆಯಕತ್ತಿದ್ ನೋಡಿದ್ರ, ಯಾಕೆ ಪೂಜಾ, ಏನಾಗೈತಿ?
ಅದು ನಿಮ್ಗೆ ವಿಷಯ ಗೊತ್ತಿಲ್ಲ ವೈನಿ, ಇದಿಷ್ಟು ಅಲ್ಲಿ ಆಗಿರೋದು.
ಏನ, ಕಾವ್ಯ ಮದ್ವೆಗೆ ಒಲ್ಲೆ ಅಂದ್ಲಾ?
ಹೌದು ವೈನಿ, ಅದ್ರ ಸಲುವಾಗಿ ನಿಮ್ಮ ದೊಡ್ಡಪ್ಪ ಇದಾರಲ್ಲ, ಅಂದ್ರೆ ಅಂಕಲ್ ಅವರು ಈಗ ಆ, ನಮ್ಮಪ್ಪಗೂ ನಿನ್ನನ್ನ ಮದುವೆ ಮಾಡ್ಕೊಂಡ್ ಬರ್ಬೇಕಂತ ಬಹಳ ಆಸೆ ಇತ್ತು. ಹಾಗಾಗಿ ಅವರು ತಮ್ಮ ಮನಸ್ಸಿಂದ ಇಚ್ಛೆ ಹೇಳಿದ್ರು. ಮೊದ್ಲ ನಮ್ಮಪ್ಪ ಆಗ್ಲಿ, ನಮ್ಮಮ್ಮ ಆಗ್ಲಿ, ನಾನಾಗ್ಲಿ ನಮ್ಮ ಮನೆ ಒಳಗಡೆ ಎಲ್ಲ ನಿಮ್ ಬಗ್ಗೆನ ಮಾತಾಡ್ಕೊಂತಿದ್ವಿ. ಅಂದ್ರೆ ಒಂದೆರಡು ಸರಿ ಬಂದ್ ಹೋದಾಗ ನಿಮ್ಮನ್ನೆಲ್ಲ ನಮ್ಮಮ್ಮ ಆಗ್ಲಿ ನಮ್ಮಪ್ಪ ಆಗ್ಲಿ ಅಬ್ಸರ್ವ್ ಮಾಡ್ಯಾರ. ನನಗೂ ನೀವಂದ್ರ ಬಹಳ ಇಷ್ಟ ಆಗಿದ್ರಿ, ಆದ್ರ ಬಾಯ್ ಬಿಟ್ಟು ಹೇಳಕತ್ತಿದ್ದಿಲ್ಲ. ಇನ್ನೇನೋ ಮದುವೆ ವಿಷಯ ಬಂತ, ಆ, ನಿಮ್ ಜೊತೆ ಮದುವೆ ಮಾಡಿದ್ರ ಆಯ್ತಲ್ಲ ಅಂತಂದ್ ಹೇಳಿ ನಮ್ಮ ಮನೆಗೆಲ್ಲ ಮಾತಾಡ್ಕೊಳತಿದ್ರು. ನನಗೂ ಬಹಳ ಖುಷಿ ಆಗಿತ್ತು. ಆದ್ರ ನಮ್ಮಣ್ಣ ಕಾವ್ಯನ್ ಪ್ರೀತಿಸೋ ವಿಷಯ ಹೇಳ್ಬಿಟ್ಟ.
ಅಂದ್ರ ನಿಮ್ಮ ಮನೆಗೆ ಯಾರಿಗೂ ಮುಂಚೆಯಿಂದಾನು ಕಾವ್ಯನ್ ಪ್ರೀತಿ ಮಾಡೋ ವಿಷಯ ಗೊತ್ತಿರ್ಲಿಲ್ಲ?
ಆ ನಮ್ಗೆಲ್ಲಾರ್ಗೂ ಗೊತ್ತಿರ್ಲಿಲ್ಲ. ಆದ್ರ ಅಣ್ಣ ಮುಂಚೆಯಿಂದಾನು ಆಕಿನ ಇಷ್ಟ ಪಡ್ತಿದ್ನಂತ. ಆದ್ರ ಅವ್ನ್ ಹಂಗ ಹೇಳಿದ ಕೂಡ್ಲೆ ನನಗ ಇದ್ದಿದ್ ಖುಷಿ ಎಲ್ಲ ಒಂದ ಸಲ ಸರ್ಕಂತ ಇಳ್ದ ಹೋಗ್ಬಿಡ್ತು.
ಯಾಕೆ ಪೂಜಾ, ನಿನ್ನ ಕಾವ್ಯ ಚಲೋನ ಅಲ್ಲ? ನಿನ್ ಮತ್ಗೆ ಆಗಿ ಬಂದಿದ್ರ ನಿನ್ನ ಚಲಾಗೆ ನೋಡ್ಕೊಂತಿದ್ಲು. ಅದ್ರಾಗ ಬೇರೆ ನಿನಗೂ ಕಾವ್ಯ ಅಂದ್ರೆ ಮುಂಚಿಂದಾನು ಬಹಳ ಇಷ್ಟ ಇತ್ತಲ್ಲ?
ಇತ್ತು. ಹ್ಮ್, ನೀವು ನೋಡಿದ್ರಿ, ನೀವು ಈ ಮನೆಗೆ ಬಂದಾಗೂ ನಾನು ಕಾವ್ಯ ಬಹಳ ಕ್ಲೋಸ್ ಆಗಿದ್ವಿ.
ಹೌದು. ಆಮೇಲೆ ಆಮೇಲೆ ಏನಾಯ್ತು ನಿಮ್ಮಿಬ್ರಿಗೂ ಪಿ ಯು ಸಿಗೆಲ್ಲ ಒಟ್ಟಿಗೆ ಕಾಲೇಜಿಗೆ ಸೇರಿಸ್ಲಿಲ್ಲ. ಮುಂದ ಇಬ್ರು ಬಹಳ ಮೀಟ್ ಆಗೋದು ಕಡಿಮೆ ಮಾಡಿದ್ರಿ, ಒಬ್ರಿಗೊಬ್ರು ಅಂತರ ಕಾಯ್ಕೊಳಕತ್ರಿ. ನನಗೂ ದೊಡ್ಡಮ್ಮ ಹೇಳ್ತಿದ್ಲು, ಅಂದ್ರ ಒಳ್ಳೆ ರೀತಿಯಿಂದ ಅಂತ ಅಲ್ಲ, ನೀ ಬಂದಿ ನಿನ್ ಕಾಲ್ಗುಣದಿಂದ ನನ್ನ ಕಾವ್ಯ ಆಗ್ಲಿ ಮತ್ತ ಪೂಜಾ ಆಗ್ಲಿ ಇಬ್ರು ಬಹಳ ಕ್ಲೋಸ್ ಇದ್ರು, ಅವ್ರಿಬ್ರು ದೂರ ಆಗೋಂಗ್ ಮಾಡ್ಬಿಟ್ಟಲ್ಲ.
ಅಂತೇಳಿ ಚುಚ್ಚು ಮಾತು ಮಾತಾಡ್ತಿದ್ರ, ಮನ್ಸಿಗೆ ಬೇಜಾರಾಗ್ತಿತ್ತು. ಆದ್ರ ನೀನ್ ಯಾವಾಗೂ ನನ್ನ ಜೊತೆ ಮಾತಾಡಿದ್ದಿಲ್ಲಲ್ಲ, ಹಂಗಾಗಿ ಯಾಕೆ ಏನಾತಂತ ಹೇಳಿ ಕೇಳಕ್ ಹೋಗ್ಲಿಲ್ಲ ನಾನು.
ಅದು ನೀವು ಕೇಳದೇ ಇರೋದೇ ವಾಸಿರಿ ವೈನಿ, ನೀವು ಕೇಳಿದ್ರು ಹೇಳೋ ಅಂತ ಪರಿಸ್ಥಿತಿ ಒಳಗೆ ನಾನಿಲ್ಲ.
ಯಾಕೆ ಪೂಜಾ?
ಬೇಡ ಬಿಡ್ರಿ, ಅದು ನನ್ಗ ಕಾವ್ಯನಿಂದ ಆಗಿದ್ದು ಅಷ್ಟಿಷ್ಟ ಅಲ್ಲ ನೋವು.
ಯಾಕ ಪೂಜಾ, ನನ್ನ ಹತ್ರ ಹೇಳ್ಕೊಬಾರ್ದಂತೇನಾರ ಐತೆನಾ?
ಇಲ್ಲ, ಹಂಗೇನಿಲ್ಲ. ಆದ್ರ ಈಗ ಬೇಡ, ಅದು ಹೇಳೋ ಅಂತ ಪರಿಸ್ಥಿತಿ ಸರಿ ಇಲ್ಲ. ಈಗ ಹೇಳಿದ್ರ ಮತ್ತ ಈಗ ಆಗ್ತಿರೋ ಅಂತ ವಿಷಯ ಇನ್ನೂ ಅತಿರೇಕಕ್ಕೆ ಹೋಗ್ತೈತಿ. ಅದಕ್ಕೆ ಆದಷ್ಟು ಅದನ್ನ ಹತ್ತಿಕ್ಕಕ್ ನೋಡ್ತೇನೆ. ಒಂದಲ್ಲ ಒಂದ್ ದಿವಸ ನಾ ಹೇಳ್ತೀನಿ. ಆದ್ರ ಈಗ ನೀವು ನಾನು ಕೇಳೋ ಅಂತ ಮಾತು ನಡೆಸ್ಕೊಡ್ತೀರಾ?
ಏನ್ ಪೂಜಾ?
ಏನಿಲ್ಲ, ಈಗ ಅಲ್ಲೆಲ್ಲ ಅಷ್ಟ ಆಯ್ತಲ್ಲ, ಅಂಕಲ್ಲು ನಿಮ್ಮನ್ನ ನಮ್ಮ ಅಣ್ಣನ ಜೊತೆ ಮದ್ವೆ ಆಗ್ತೀಯನ ಅಂತ ಕೇಳಕ್ ಬರ್ತಾರ. ಆದ್ರ ದಯವಿಟ್ಟು ನೀವು ನಿಮ್ಗೆ ಇಷ್ಟ ಆಯ್ತೋ ಇಲ್ಲ ನನಗೆ ಗೊತ್ತಿಲ್ಲ, ಆದ್ರ ನನ್ನ ಸಲುವಾಗಿ ನಮ್ಮ ಮನೆಯವ್ರ ಸಲುವಾಗಿ ನೀವು ಒಪ್ಕೊಳ್ಳೇಬೇಕು.
ಯಾಕೆ ಪೂಜಾ, ನಿಮ್ಮ ಮನೆಯವ್ರ ಸಲುವಾಗಿ ನಿನ್ನ ಸಲುವಾಗಿ ನಾನು ನನ್ನ ಜೀವನ ಹಾಳು ಮಾಡ್ಕೋಬೇಕಾ? ಅಷ್ಟಕ್ಕೂ ಈಗ ನಾ ಒಪ್ಕೊಂಡೆ ಅಂತ ಇಟ್ಕೋ. ಈಗ ಕಾವ್ಯನೂ ಪಾಪ ಮದುವೆ ವಯಸ್ಸಿಗೆ ಬಂದಾಳ, ಎಲ್ಲಾರ್ಗೂ ಆಲ್ಮೋಸ್ಟ್ ಕಾವ್ಯಾಗೂ ಮತ್ತೆ ನಿಮ್ಮ ಅಣ್ಣಗೂ ಮದುವೆ ಅಂತಂತ ಹೇಳಿ ಕಾಡು ಹಂಚಾಗ್ಬಿಟ್ಟೈತಿ. ಇನ್ನ ನನ್ನ ನಿಮ್ಮ ಅಣ್ಣ ಮದುವೆ ಆಗ್ಬಿಟ್ರೆ ನಾಳೆ ಕಾವ್ಯ ಜೀವನದ ಗತಿ ಏನು ಹೇಳು ಪೂಜಾ ನೋಡೋಣ.
ವೈನಿ, ನೀವೇನು ತಲೆ ಕೆಡಿಸ್ಕೋಬೇಡ್ರಿ, ಕಾವ್ಯ ಜೀವನ ಹಂಗೇನ್ ಹಾಳಾಗೋದಿಲ್ಲ. ನಿಮ್ ದೊಡ್ಡಪ್ಪಗೂ ಗೊತ್ತು, ಅಂದ್ರೆ ದೊಡ್ಡ ಮಾವಗೂ ಗೊತ್ತು ಅವ್ರನ್ನ ಹೆಂಗ್ ಮದುವೆ ಮಾಡ್ಬೇಕು ಏನು ಎತ್ತ ಅಂತ ಹೇಳಿ. ಅದ್ರ ಬಗ್ಗೆ ಅವ್ರಿಗೆ ಯಾವ್ದೇ ರೀತಿ ಯೋಚನೆನೂ ಇಲ್ಲ, ಚಿಂತೆನೂ ಇಲ್ಲ.
ಹಂಗಂತಂತ ಹೇಳಿ ಈ ಪರಿಸ್ಥಿತಿನ ನಾನು ದುರುಪಯೋಗ ಪಡ್ಕೊಳ್ಳೋದಿಲ್ಲ ಪೂಜಾ.
ವೈನಿ, ಇದು ದುರುಪಯೋಗ ಅಂತ ಆಗೋದಿಲ್ಲ. ನಿಮ್ಮಿಂದ ಎಲ್ಲರ ಜೀವನದೊಳಗಡೆನೂ ಖುಷಿ ಬೆಳಕು ಸಿಗ್ತೈತಿ.
ಇಲ್ಲ ಪೂಜಾ, ಇದಕ್ಕೆ ನನಗೆ ಒಪ್ಪಿಗೆ ಇಲ್ಲ. ನಾನು ಒಂದು ಹೆಣ್ಣಾಗಿ ಒಂದು ಹೆಣ್ಣಿನ ಜೀವನನ ಹಾಳು ಮಾಡಕ್ ನಾನು ಇಷ್ಟಪಡೋದಿಲ್ಲ. ಇನ್ನ ಈ ವಿಷಯನ ನೀನು ಮುಂದುವರಿಸದೇ ಇರೋದು ವಾಸಿ ಅನ್ಕೊಂತೇನೆ. ದಯವಿಟ್ಟು ನನಗೂ ನಿನ್ ಮೇಲೆ ಗೌರವ ಐತಿ, ಅಭಿಮಾನ ಐತಿ, ನೀನಂದ್ರೆ ನನಗೂ ಇಷ್ಟನ. ನೀ ಈಗ ಹೇಳ್ದಲ್ಲ ನಾನಂದ್ರೆ ನಿನಗೂ ಇಷ್ಟ ಅಂತ ಹೇಳಿ ಇನ್ಮೇಲೆ ಸಿಕ್ಕಾಗ ಮಾತಾಡ್ಸೋಣ, ಕಷ್ಟ ಸುಖ ಹಂಚ್ಕೊಳ್ಳೋಣ. ಹಂಗಂತಂತ ಹೇಳಿ ನನ್ನನ್ನ ನಿಮ್ಮ ಅಣ್ಣಗ ಮದುವೆ ಮಾಡ್ಕೊ ಅಂತಂದೇಳಿ ದಯವಿಟ್ಟು ಫೋರ್ಸ್ ಮಾಡ್ಬೇಡ ಪೂಜಾ. ಮೊದ್ಲ ಈಗ ಆಗ್ತಿರೋ ವಿಷಯಗಳಿಂದ ನನ್ನ ಮನಸ್ಸು ಬಹಳ ನೊಂದ್ಬಿಟ್ಟೈತಿ. ಪ್ರತಿಯೊಂದಕ್ಕೂ ನಮ್ಮ ದೊಡ್ಡಮ್ಮ ನನ್ನ ಕಾಲ್ಗುಣನ ಅಂತ ಹೇಳ್ತಾಳ. ನನ್ನಿಂದಾನೇ ಈ ಮನೆಗಿಂತ ಪರಿಸ್ಥಿತಿ ಬಂದೈತಿ, ನಾ ಕಾಲಿಟ್ಟಿದ್ದ ಖರೆ ಈ ಮನೆಗೆ ತೊಂದರೆ ಮೇಲೆ ತೊಂದರೆ ಭಾಳ ಆಗಾಕತ್ತಾವು ಅಂತ ಹೇಳಿ. ಈಗೀಗ ನನಗೆ ಅದು ನಿಜ ಏನೋ ಅನ್ಸಾಕತ್ಬಿಟ್ಟೈತಿ. ನಮ್ಮಮ್ಮ ಒಂದು ಬದುಕಿದ್ಬಿಟ್ಟಿದ್ಲು ಅಂದಿದ್ರ ಇಷ್ಟೊತ್ತಿಗೆ ಪರಿಸ್ಥಿತಿನೇ ಇರ್ತಿರ್ಲಿಲ್ಲ. ಕಷ್ಟನೋ ಸುಖನೋ ನಮ್ಮಮ್ಮನ ಮಡಿಲೊಳಗಡೆ ಆರಾಮಾಗಿ ಹಾಯಾಗಿ ಬೆಳ್ಕೊಂಡಿರ್ತಿದ್ದೆ. ಆದ್ರ ನಮ್ಮಮ್ಮ ಯಾವ ಕಾರಣಕ್ಕೆ ತೀರ್ಕೊಂಡ್ಲು ಏನೋ ನನಗಂತೂ ಗೊತ್ತಿಲ್ಲ. ಇದಕ್ಕೆಲ್ಲ ಕಾರಣ ನಮ್ಮಪ್ಪನ ನಡು ನೀರ್ನಾಗ ಅವ್ನು ಬಿಟ್ಟು ಹೋಗಿರ್ಲಿಲ್ಲ ಅಂದಿದ್ರ ನಮ್ಮಮ್ಮ ಆರಾಮಾಗಿನೇ ಇರ್ತಿದ್ಲು. ಚಂದಾಗಿ ಇವತ್ತ ನಾನು ನಮ್ಮಪ್ಪ ಅಮ್ಮ ಅಂತಂತ ಹೇಳಿ ಅವ್ರ ಜೊತೆಗೆ ಆರಾಮಾಗಿರ್ತಿದ್ದೆ.
ವೈನಿ, ನಿಮ್ಮ ಮನೆ ಒಳಗಡೆ ಏನ್ ಪ್ರಾಬ್ಲಮ್ ಆಗಿತ್ತಂತ ನನಗೆ ಗೊತ್ತಿಲ್ಲ. ಹಾ, ಆದ್ರೆ ಒಂದ್ ಮಾತು ಮಾತ್ರ ಹೇಳಬಲ್ಲೆ, ನಿಮ್ಮ ಅಮ್ಮನ ಬಗ್ಗೆ ಎಲ್ಲ ನಮ್ಮ ಮಮ್ಮಿ ಗೊತ್ತು.
ಏನು, ನಿಮ್ಮಮ್ಮಂಗ ನಮ್ಮಮ್ಮನ ಬಗ್ಗೆ ಎಲ್ಲ ಗೊತ್ತಾ?
ಹಾ, ಹಗ್ಲೆಲ್ಲ ಹೇಳ್ತಿರ್ತಿದ್ರು. ನಿಮಗ ನಮ್ಮ ಮನೆ ಬಗ್ಗೆ ಜಾಸ್ತಿ ಒಡನಾಟ ಇರ್ಲಿಕ್ಕಿಲ್ಲ, ಆದ್ರೆ ಮಾತ್ರ ನಿಮ್ಮಮ್ಮನ ಬಗ್ಗೆ ನಮ್ಮಮ್ಮಂಗ್ ಸರಿಯಾಗಿ ಗೊತ್ತು. ನಿಮ್ಮಮ್ಮ ಬಹಳ ಒಳ್ಳೆಯವ್ರಂತಾನು ಹಗ್ಲೆಲ್ಲ ಹೇಳ್ತಿದ್ರು. ಆ ಒಂದೇ ಕಾರಣಕ್ಕ ನಿಮ್ಮನ್ನ ನಮ್ಮ ಮನೆ ಸೊಸೆಯಾಗಿ ತಗೋಬೇಕು ಅಂತ ನಮ್ಮಮ್ಮಗ್ ಬಹಳ ಆಸೆ ಇತ್ತು. ಆಮೇಲೆ ಏನಾಯ್ತು ಅನ್ನೋ ನನಗೆ ಗೊತ್ತಿಲ್ಲ. ಹ್ಮ್ ನಿಮ್ಮ ಮನೆಯವರು ನಮ್ಮ ಮನೆಯವರು ದೂರ ಆದ್ರಂತ, ಅಂದ್ರೆ ನಿಮ್ಮಪ್ಪ ಅಮ್ಮ ಎಲ್ಲ ದೂರ ಆಗ್ಬಿಟ್ರ. ಆ, ದೊಡ್ಡಪ್ಪ ಮತ್ತ ನಮ್ಮಪ್ಪ ಅವ್ರು ಯಾವಾಗಿಂದಾನು ಮುಂಚಿಂದಾನು ಕ್ಲೋಸ್ ಫ್ರೆಂಡ್ಸ್ ಇರೋದ್ರಿಂದ ಒಂದೇ ಕಡೆ ನೆಲೆ ಹೂಡಿದ್ರು.
ಹೌದಾ? ಹೋಗ್ಲಿ ಬಿಡು ಪೂಜಾ, ನನಗೆ ಫೋರ್ಸ್ ಮಾಡಬೇಡ ಪೂಜಾ. ನನಗೆ ಯಾಕೋ ದೊಡ್ಡಪ್ಪ ಕರೆಯಾಕತ್ತಿದ್ರೆ ಹೋಗ್ಬೇಕಂತ ಅನ್ಕೊಂಡಿದ್ದೆ. ಈಗ ನೀ ಈ ರೀತಿ ಬಂದು ಮಾತಾಡಿದ್ಮೇಲೆ ಇನ್ನೂ ಒಂದು ಸ್ವಲ್ಪ ಇಲ್ಲೇ ಇರ್ಬೇಕಂತ ಅನ್ಸಾತೈತಿ.
ವೈನಿ, ನಾ ಹೇಳೋದು ಕೇಳಿದ್ರ ಎಲ್ಲಾರ್ಗೂ ಒಳ್ಳೇದಾಗ್ತೈತಿ. ಇವತ್ತ ನೀವು ಹಠ ಮಾಡಕ್ ಹೋಗ್ಬೇಡ್ರಿ.
ಅಂದ್ರೆ ಪೂಜಾ, ನಿನಗ ನನ್ನ ಮನಸ್ಥಿತಿಗಿಂತ ನಿಮ್ದೆಲ್ಲಾರ್ದು ಜೀವನನೇ ಹೆಚ್ಚಾತ?
ವೈನಿ, ಇಲ್ಲಿ ನಮ್ಮೆಲ್ಲರ ಜೀವನಕ್ಕಿಂತ ನಿಮ್ ಜೀವನನೂ ಚೆನ್ನಾಗಿರ್ತೈತಿ ಅನ್ನೋ ಒಂದು ಒಳ್ಳೆ ಉದ್ದೇಶ ಅಷ್ಟೇ. ಆದ್ರೆ ಮಾತ್ರ ಕಾವ್ಯನ್ ಮದ್ವೆ ಆದ್ರೆ ನಮ್ಮಣ್ಣ ನಮ್ಮೆಲ್ಲರ ಜೀವನನೂ ಹಾಳಾಗ್ತೈತಿ. ಅಷ್ಟಲ್ಲ, ನಿಮ್ ಜೀವನನೂ ಹಾಳಾಗ್ತೈತಿ.
ನನ್ನ ಜೀವನ ಇವಾಗ ಏನು ಚೆನ್ನಾಗೈತಿ ಅಂತಂದು ಹೇಳಿ ಹಾಳಾಗ್ತೈತಿ ಅಂತ ಹೇಳ್ತಿ ಪೂಜಾ?
ಹೌದಲ್ಲ? ಹಂಗಿದ್ಮೇಲೆ ನಮ್ಮ ಮನೆಗೆ ಸೊಸೆಯಾಗಿ ಬರಕ್ ನಿಮ್ಗೆ ಏನ್ ಪ್ರಾಬ್ಲಮ್ ಐತಿ ಹೇಳ್ರಿ ನೋಡೋಣ. ಬಹಳ ಅಂದ್ರೆ ಬಹಳ ಚೆನ್ನಾಗಿ ನೋಡ್ಕೊಂತಾರ ನಮ್ಮ ಮನಿ ಒಳಗಡೆ. ನಮ್ಮಪ್ಪ ಆಗ್ಲಿ ನಮ್ಮಮ್ಮ ಆಗ್ಲಿ ನಿಮ್ಮನ್ನ ನನ್ ತರನ ನೋಡ್ಕೊಂತಾರ, ಯಾವ್ದೇ ರೀತಿ ಭೇದ ಭಾವ ಮಾಡಂಗಿಲ್ಲ. ಅಷ್ಟಲ್ಲ, ನಿಮ್ಮನ್ನು ನಾನು ಒಂದು ಒಳ್ಳೆ ಫ್ರೆಂಡ್ ರೀತಿ ನೋಡ್ಕೊಂತೇನೆ. ನನಗೆ ಗೊತ್ತು ನಮ್ಮ ಅಣ್ಣಗೀಗ ನೀವಂದ್ರೆ ಇಷ್ಟ ಇಲ್ಲ.
ಮತ್ತು ನಿನ್ನ ಹತ್ರನೂ ಉತ್ತರ ಐತಲ್ಲ, ಇಷ್ಟ ಇಲ್ಲದೆ ಇದ್ದವ್ರನ್ನ ಮದುವೆ ಮಾಡ್ಕೊಂಡು ಹೋಗಿ ನಾಳೆ ನನ್ನ ಜೀವನನ ಹಾಳು ಮಾಡ್ಕೊಳ್ಳಿ ಹೇಳಿ ನೋಡೋಣ.
ಹಂಗಂತ ನೀವ್ಯಾಕೆ ತಿಳ್ಕೊಂತೀರಿ? ನಿಮ್ ಒಳ್ಳೆ ಗುಣ ಸ್ವಭಾವದಿಂದ ನಾಳೆ ನಮ್ಮ ಅಣ್ಣನ್ನ ಬದಲು ಮಾಡುವಂತ ಶಕ್ತಿ ನಿಮ್ಮಲ್ಲಿ ಐತಿ. ನಾಳೆ ನಿಮ್ ಒಳ್ಳೆ ಗುಣ ನೋಡಿ ಅವನು ಬದಲಾಗ್ಬೋದು. ಈಗ ಕಾವ್ಯ ಅನ್ನೋ ಕುರುಡು ಪ್ರೀತಿ ಅವನ ಕಣ್ಣೆದುರು ಕುಣಿತಾ ಐತಿ. ಹಂಗಾಗಿ ಅವನು ಈ ರೀತಿ ಎಲ್ಲ ಮಾತಾಡಕತ್ತಾನ. ಒಂದ್ ಸಲ ಆ ಪರ್ದಿ ಸರಿತು ಅಂತ ಅಂದ್ರ ನಿಮ್ ಒಳ್ಳೆತನದಿಂದನ ಅದನ್ನ ಸರಿಸ್ಬೇಕು. ಅವಾಗ ಪ್ರತಿಯೊಂದು ಚೆನ್ನಾಗೇ ಕಾಣ್ತೈತಿ. ಅವಾಗ ತಾನ ತಾನ್ ಮಾಡಿದ ತಪ್ಪಿಗೆ ಪಶ್ಚಾತ್ತಾಪ ಪಟ್ಟು ನಿಮ್ಮನ್ ಮದ್ವೆ ಆಗಿದ್ದು ಒಳ್ಳೇದಾಯ್ತು ಅಂತ ತಿಳ್ಕೊಂಡು ಖುಷಿ ಪಡ್ತಾನ.
ಇಲ್ಲ ಪೂಜಾ, ಇದ್ಯಾವುದಕ್ಕೂ ನನ್ನ ಮನಸ್ಸು ಒಪ್ಕೊಳ್ಳೋದಿಲ್ಲ. ನಾನು ಹ್ಞೂ ಅಂತಾನೂ ಅನ್ನೋದಿಲ್ಲ. ನಿನಗೆ ಬೇಜಾರಾದರೂ ಪರವಾಗಿಲ್ಲ. ನಿಮ್ಗೆಲ್ಲರಿಗೂ ನನ್ನನ್ನು ಮದುವೆ ಮಾಡ್ಕೋಬೇಕಂತ ಅನ್ನೋ ಹಠ ಯಾಕೋ ಗೊತ್ತಿಲ್ಲ. ಪೂಜಾಗೆ ಇಷ್ಟ ಇಲ್ಲ ಅಂದ್ರೆ ಬೇಡ ಬಿಡ್ರಿ, ಬೇರೆ ಯಾವ್ದಾರ ಒಳ್ಳೆ ಹುಡುಗಿ ನೋಡಿ ಮದುವೆ ಮಾಡ್ಕೋಬೋದಲ್ಲ.
ಇಲ್ಲಿ ನೋಡ್ರಿ ವೈನಿ, ನಾನು ಹೇಳೋ ಅಷ್ಟೇ ಹೇಳೇನಿ, ಮುಂದಿಂದು ನಿಮಗ್ ಬಿಟ್ಟಿದ್ದು.
ಪೂಜಾ, ನನ್ನೊಬ್ಳನ್ನ ಬಿಟ್ಟು ಹೋಗ್ತೀಯಾ? ನಾನು ಸ್ವಲ್ಪ ಸಮಾಧಾನ ಮಾಡ್ಕೋಬೇಕು. ಯಾಕೋ ಮನ್ಸಿಗೆ ಭಾಳ ಸಮಾಧಾನ ಇಲ್ಲ, ಕಿರಿಕಿರಿ ಅನ್ಸಾತೈತಿ. ನೀ ಇಲ್ಲಿಂದ ಹೋದ್ರೆ ನಾನು ಒಂದು ಹತ್ತು ನಿಮಿಷ ಒಬ್ಳಲ್ಲಿ ಟೈಮ್ ಸ್ಪೆಂಡ್ ಮಾಡಿ ನನ್ನ ಮನ್ಸಿಗೆ ಸಮಾಧಾನ ಮಾಡ್ಕೊಂಡು ಬರ್ತೇನೆ.
ಸರಿ ವೈನಿ.
ಅಮ್ಮನ ನೆನಪು ಯಾಕೋ ಭಾಳ ಬರ್ತಾ ಐತಿ ಇವತ್ತು.
ವೈನಿ, ನನಗ ನಿಮ್ಮಷ್ಟು ತಿಳುವಳಿಕೆ ಬುದ್ಧಿ ಇಲ್ಲದೆ ಇರ್ಬೋದು, ಆದ್ರ ತಪ್ಪ್ಯಾವುದು ಸರಿ ಯಾವುದು ಅನ್ನೋದನ್ನ ನೋಡ್ಕೊಂಡು ಈಸಿಯಾಗಿ ತಿಳ್ಕೊಬಲ್ಲೆ. ಹಂಗಾಗಿ ಈಗ ಮುಂದಾಗೋ ಅನಾಹುತ ತಪ್ಪಲಿ ಅಂತಂತ ಹೇಳಿ ನಿಮ್ಮ ಹತ್ರ ಕೇಳ್ಕೊಳಕ್ ಬಂದೇನಿ. ನಿಮ್ ಹಠದಿಂದ ಇನ್ನೊಬ್ರ ಜೀವನನೂ ಹಾಳು ಮಾಡ್ಬೇಡ್ರಿ, ನಿಮ್ ಜೀವನನೂ ಹಾಳು ಮಾಡ್ಕೋಬೇಡ್ರಿ. ಹಾ, ಹಂಗಂತಂತ ಹೇಳಿ ನಿಮ್ಗೆ ನಾನು ಬಹಳ ಒತ್ತಾಯನು ಮಾಡಕತ್ತಿಲ್ಲ.
ಪೂಜಾ, ಯಾಕೆ ಪದೇ ಪದೇ ಬಂದ ಮಾತನ್ನ ಹೇಳಿ ಹೇಳಿ ನನ್ನ ಮನ್ಸಿಗೆ ನೋವು ಮಾಡ್ತಿ?
ಸರಿ ವೈನಿ, ಆ ನಿಮ್ಗ ನನ್ನ ಜೀವನದೊಳಗಡೆ ನಡೆದಿದಂತ ಘಟನೆ ಹೇಳಿದ್ರ ನೀವು ಇದಕ್ಕೆಲ್ಲ ಒಪ್ಕೊಂತೀರೇನೋ ಗೊತ್ತಿಲ್ಲ. ನಾನು ನೀವು ನಮ್ಮ ಮನೆಗೆ ಸೊಸೆಯಾಗಿ ಬಂದೇ ಬರ್ತೀರಿ ಅನ್ನೋ ಒಂದೇ ಒಂದು ಕಾನ್ಫಿಡೆಂಟ್ ಮೇಲೆ ಈಗ ಕಾವ್ಯ ಮಾಡಿದ್ದು ಏನೇನೈತಲ್ಲ ಅದ್ಯಾವುದನ್ನು ಹೇಳ್ಕೊಂಡಿರ್ಲಿಲ್ಲ. ಮುಂದೊಂದ್ ದಿವಸ ನಮ್ಮ ಮನೆಗೆ ಬಂದ್ಮೇಲೆ ಎಲ್ಲ ಹೇಳ್ಕೋಬಹುದು, ನನ್ನ ಕಷ್ಟ ಸುಖದೊಳಗಡೆ ನೀವು ಭಾಗಿಯಾಗ್ತೀರಿ ಅಂತಂದ ಹೇಳಿ ನಾನು ಖುಷಿ ಪಟ್ಟಿದ್ದೆ. ನಮ್ಮಮ್ಮನೂ ನನಗೆ ಬಹಳ ಪ್ರೀತಿ ಕೊಟ್ಟಾರ. ಹಂಗಂತ ಹೇಳಿ ಅವ್ರ ಹತ್ರ ಇದನ್ನ ಯಾವ್ದನ್ನು ನಾನು ಹೇಳ್ಕೊಳಕ್ ಹೋಗಿಲ್ಲ. ಯಾಕೋ ನಿಮ್ಮ ಹತ್ರ ಹೇಳ್ಕೋಬೇಕಂತ ಅನಿಸ್ತು, ಆದ್ರ ಅದನ್ನ ಹೇಳ್ಕೊಳಕ ಈಗ ಸರಿಯಾದ ಸಮಯ ಅಂತ ಅನ್ಕೊಂಡಿರ್ಲಿಲ್ಲ, ಹಂಗಾಗಿ ಹೇಳಿರ್ಲಿಲ್ಲ. ಮುಂದೊಂದ್ ದಿವಸ ಬರ್ತೀರಿ ಅಂತಂದೇಳಿ ಹೇಳಕ್ ಹೋಗಿರ್ಲಿಲ್ಲ. ಇನ್ನ ನೀವು ಬರೋದೇ ಇಲ್ಲ ಅಂತ ಗೊತ್ತಾದ್ಮೇಲೆ ಹೇಳ್ದೆ ನನಗೆ ವಿಧಿನೇ ಇಲ್ಲ. ಮುಂದೆ ನಿಮಗ್ ಬಿಟ್ಟಿದ್ದು. ನನಗೆ ಈ ರೀತಿ ಎಲ್ಲ ಆಗೈತಿ ಅನ್ನೋ ಒಂದು ಕಾರಣಕ್ಕೆ ನಮ್ಮ ಮನೆಗೆ ಸೊಸೆಯಾಗಿ ಬರ್ರಿ ಅಂತ ನಾ ಕೇಳ್ಕೊಳಕತ್ತಿಲ್ಲ. ಯಾರ ಜೀವನನೂ ಹಾಳಾಗ್ಬಾರ್ದು ಅಂತ ಹೇಳಿ ನಿಮ್ಮ ಹತ್ರ ಕೇಳ್ಕೊಳಕತ್ತಿದ್ದು. ಹಂಗಂತ ಹೇಳಿ ನಿಮ್ಗೆ ಫೋರ್ಸ್ ಮಾಡಕತ್ತಿಲ್ಲ. ನನ್ನ ಜೀವನದಾಗ ಈ ರೀತಿ ಎಲ್ಲ ಘಟನೆ ಆಗೈತಿ, ಅದಕ್ಕೆ ನೀವು ನಮ್ಮ ಮನೆ ಸೊಸೆಯಾಗಿ ಬರ್ರಿ ಅಂತಂದ ಹೇಳಿ ಕೇಳ್ಕೊಳಕತ್ತಿಲ್ಲ. ನಿಮ್ ಒಳ್ಳೆತನ ನೋಡಿ ನಿಮ್ಮನ್ನ ನಾನು ಕೇಳ್ಕೊಂಡಿದ್ದು.
ಪೂಜಾ, ನೀನು ನನಗೆ ಹೇಳ್ಕೋಬೇಕು ಅಂತ ಹೇಳಿ ಮನಸ್ಸು ಮಾಡ್ದಲ್ಲ, ಅಷ್ಟ ಸಾಕು. ಏನಾಗೈತಿ ನಿನ್ನ ಜೀವನದಾಗಂತದ್ದು?
ಅದು ವೈನಿ, ನಾನು ಕಾವ್ಯ ಬಹಳ ಕ್ಲೋಸ್ ಫ್ರೆಂಡ್ಸ್. ಇನ್ಫ್ಯಾಕ್ಟ್ ನಾವಿಬ್ರು ಹುಟ್ಟಿದ್ ಒಂದ ತಿಂಗಳೊಳಗಡೆ ಅಂತ. ನಾನು ಅವಳು ಬಹಳ ಅಂದ್ರೆ ಬಹಳ ಕ್ಲೋಸು. ನರ್ಸರಿಯಿಂದಾನು ಒಂದೇ ಕ್ಲಾಸಿಗೆ ಹೋಗ್ತಿದ್ವಿ, ಒಂದೇ ಸ್ಕೂಲು. ಹಂಗಾಗಿ ನಮ್ಮಿಬ್ರ ಮಧ್ಯೆ ಅಷ್ಟು ಚೆನ್ನಾಗಿರೋ ಬಾಂಡಿಂಗ್ ಬೆಳೆದ್ಬಿಟ್ಟಿತ್ತು. ಒಬ್ರಿಗೊಬ್ರು ಎಷ್ಟು ಹಚ್ಕೊಂಡಿದ್ವಿ ಅಂತ ಅಂದ್ರ ಅಂದ್ರ ನಮ್ಮಪ್ಪ ನಿಮ್ ದೊಡ್ಡಪ್ಪ ಇಬ್ರು ಕ್ಲೋಸ್ ಫ್ರೆಂಡ್ಸ್ ಅಲ್ಲ, ಒಂದೇ ಕಡೆ ಮನಿ ಮಾಡ್ಕೊಂಡಿದ್ರು, ಬಾಡಿಗೆ ಮನಿ ಇದ್ರು. ಹಂಗಾಗಿ ಅಲ್ಲೇ ನಾನು ಯಾವಾಗ್ಲೂ ನಿಮ್ಮ ಮನಿ ಒಳಗಿರ್ತಿದ್ದೆ, ಇಲ್ಲಾಂದ್ರ ಕಾವ್ಯ ನಮ್ಮ ಮನಿ ಒಳಗಿರ್ತಿದ್ಲು. ಒನ್ ಫೈನ್ ಡೇ ನಮ್ಮಪ್ಪ ಏನೋ ಸ್ವಂತ ಮನಿ ಮಾಡ್ಕೊಂಡು ಅವ್ರ ಈ ಕಡೆ ಬಂದ್ರಂತ, ಮತ್ತ ಅಂಕಲ್ಗ ಬೇರೆ ಕಡೆ ಮನಿ ಸಿಕ್ತಂತ. ಹಂಗಾಗಿ ದೂರ ದೂರ ಆದ್ರು. ಅವಾಗ ನಾನು ಕಾವ್ಯ ಬಹಳ ಹಠ ಮಾಡ್ತಿದ್ವಿ, ಹೆಂಗಂದ್ರ ಒಂದ್ ಸ್ವಲ್ಪ ದಿವಸ ಇಲ್ಲೇ ಒಂದ್ ಸ್ವಲ್ಪ ದಿವಸ ಅಲ್ಲೇ ಅಂತಂದ ಹೇಳಿ ಅಷ್ಟು ಹಚ್ಕೊಂಡಿದ್ವಿ. ಆಮೇಲೆ ಬರ್ತಾ ಬರ್ತಾ ಏನಾಯ್ತೋ ಗೊತ್ತಿಲ್ಲ, ಕಾವ್ಯ ನನ್ನನ್ನ ನೆಗ್ಲೆಕ್ಟ್ ಮಾಡಕ್ ಶುರು ಮಾಡಿದ್ಲು. ಇಬ್ರು ಎಷ್ಟು ಅಂತ ಅಂದ್ರ ಏಟ್ತ್ ನೈನ್ತ್ ವರೆಗೂ ಬಹಳ ಕ್ಲೋಸ್ ಆಗಿದ್ವಿ. ಟೆಂತಿಗೆ ಬಂದಾಗ ಆಕಿಗೆ ಒಬ್ಳು ಫ್ರೆಂಡ್ ಸಿಕ್ಲು ನವ್ಯ ಅಂತ ಹೇಳಿ. ಅವಳ ಕಾರಣದಿಂದಾನೋ ಏನೋ ಗೊತ್ತಿಲ್ಲ, ನನ್ನನ್ನು ನೆಗ್ಲೆಕ್ಟ್ ಮಾಡಕ್ ಶುರು ಮಾಡಿದ್ಲು. ನನಗೆ ಬಹಳ ಬೇಜಾರಾಗ್ತಿತ್ತು. ನಿಜ ಹೇಳ್ಬೇಕಂದ್ರೆ ನಾನು ರ್ಯಾಂಕ್ ಸ್ಟೂಡೆಂಟ್. ಆಕಿ ಹಂಗೆ ಮಾಡಕತ್ತಾಗಿಂದ ನಾನು ಫೇಲ್ ಆಗಕತ್ಬಿಟ್ಟೆ. ಓದೋದ್ರೊಳಗಡೆ ನನಗೆ ಕಾನ್ಸಂಟ್ರೇಷನ್ ಬರಲಿಲ್ಲ. ನಮ್ಮ ಮನೆಗೆಲ್ಲ ಏನಾತ್ ಏನಾತಂತ ಕೇಳಿದ್ರು. ನಾನು ಕಾವ್ಯ ಮಾತಾಡತ್ತಿಲ್ಲ ಅಂತ ಅಂದೆ. ಬಟ್ ಎಲ್ಲಾರು ಅದನ್ನ ಕೂಡ್ಸಕ್ ನೋಡಿದ್ರು. ಕಾವ್ಯ ಮಾತ್ರ ಇಲ್ಲ, ನನಗೆ ನವ್ಯ ಬಹಳ ಕ್ಲೋಸ್ ಫ್ರೆಂಡ್ ಆಗಳ, ನನಗೆ ಪೂಜಾ ಅಂದ್ರೆ ಅಷ್ಟಕ್ಕಷ್ಟ, ಇದನ್ನೆಲ್ಲ ದೊಡ್ಡ ಇಶ್ಯೂ ಮಾಡಕ್ ಹೋಗ್ಬೇಡ್ರಿ ಅಂತ ಅಂದ್ಲು. ಹೋಗ್ಲಿ ಬಿಡ ಅಂತಂದ್ ಹೇಳಿ ನನಗ ನಮ್ಮಮ್ಮ ಬುದ್ಧಿವಾದ ಹೇಳಿ ನನ್ಗ ಸ್ವಲ್ಪ ಧೈರ್ಯ ತಂದ್ಕೊಟ್ರು. ಆಮೇಲೆ ನಮ್ಮಮ್ಮಗ್ ಭಯ, ಎಲ್ಲಿ ನಾ ಏನಾರ ಮಾಡ್ಕೊಂಡ್ಬಿಡ್ತೇನೆ ಅನ್ನೋ ಅಂತಂದ್ ಹೇಳಿ. ಅವಾಗ ನಮ್ಮಣ್ಣ ಫಾರಿನ್ ಓದಕಂತ ಹೋಗಿದ್ದ. ನಾನು ಆದ್ರೂ ಬಿಡ್ತಿರ್ಲಿಲ್ಲ, ಕಾವ್ಯ ಜೊತೆ ಮಾತಾಡಿಸ್ತಿದ್ದೆ ಅಷ್ಟೇ, ಹಾಯ್ ಬಾಯ್ ಫ್ರೆಂಡ್ಸ್ ತರ ಇದ್ವಿ. ಆಮೇಲೆ ಒಂದ್ ದಿವಸ ಸಡನ್ ಆಗಿ ಬಂದು ಬಹಳ ಅಂದ್ರೆ ಬಹಳ ಕ್ಲೋಸ್ ಆಗ್ಬಿಟ್ಲು. ನನಗ ಸ್ವರ್ಗಕ್ಕೆ ಮೂರಾಗ ಏನಂತಾರಲ್ಲ ಹಂಗಾಗ್ಬಿಟ್ಟಿತ್ತು. ಮತ್ತೆ ನನ್ಗ ನನ್ನ ಫ್ರೆಂಡ್ ಸಿಕ್ಲಲ್ಲ ಅಂತ ಹೇಳಿ ಬಹಳ ಖುಷಿಯಾಗಿ ನಾನು ಯಾವ ದೇವ್ರಿಗೆ ಎಷ್ಟೆಲ್ಲ ಹರಕೆ ಹೊತ್ತಿದ್ನೋ ಎಲ್ಲಾ ತೀರಿಸ್ಬಿಟ್ಟೆ. ಆದ್ರೆ ಆಮೇಲೆ ನಡೆದಿದ್ದಂತ ಘಟನೆನ ನನ್ನ ಜೀವನದೊಳಗಡೆ ನನ್ನನ್ನ ಬಹಳ ಭಯ ಪಡೋ ಹಂಗ್ ಮಾಡ್ಬಿಡ್ತು.
ಅಂಥದ್ದೇನಾತ್ ಪೂಜಾ?
ಅದು ವೈನಿ, ಇದೆ ಅವಾಗ ಆಗಿದ್ದಂತ ಕತಿ.
ಛೇ, ಕಾವ್ಯ ನಿನ್ ಜೀವನದೊಳಗಡೆ ಇಷ್ಟೆಲ್ಲ ಆಟಾಡಕ್ ನೋಡಿದ್ಲಾ?
ಅವಾಗ ನನ್ನ ಜೀವನನ ಕಾಪಾಡ್ದವ್ರ ನಮ್ಮ ಅಣ್ಣನ ಫ್ರೆಂಡ್ ವಿಕ್ಕಿ.
ಅಂದ್ರ ಪೂಜಾ, ವಿಕ್ಕಿ ಅವ್ರಿಗ ನಿಂದೆಲ್ಲ ವಿಷಯ ಗೊತ್ತಾ?
ಹ್ಮ್, ಗೊತ್ತು.
ಆದ್ರ ನೀ ನಿಮ್ಮ ಮನೆಯವ್ರಿಗೆ ಯಾರಿಗೂ ಈ ವಿಷಯ ಯಾಕೆ ಹೇಳಿಲ್ಲ? ಅದು ಹೋಗ್ಲಿ, ನಿಮ್ಮ ಅಣ್ಣನ ಫ್ರೆಂಡ್ ವಿಕ್ಕಿಗೆ ಈ ವಿಷಯ ಎಲ್ಲ ಗೊತ್ತೈತಿ ಅಂತ ಅಂದ್ರ ಅವ್ನು ಯಾಕ ನಿಮ್ಮ ಅಣ್ಣನ ಮುಂದೆಲ್ಲ ಹೇಳಿಲ್ಲ? ಈ ವಿಷಯ ಎಲ್ಲ ಹೇಳ್ಬೋದಿತ್ತಲ್ಲ.
ಇಲ್ಲ ವೈನಿ, ಅವ್ರೀಗ ನನ್ನ ಜೀವನದೊಳಗಡೆ ಹಿಂಗ ಆಗಕತ್ತಿದ್ ಗೊತ್ತಿತ್ತು, ಆದ್ರೆ ಯಾರಿಂದ ಅಂತಂತ ಹೇಳಿ ಗೊತ್ತಿಲ್ಲ ಅಷ್ಟ.
ಅಂದ್ರ ನೀ ಏನೂ ಹೇಳಿಲ್ಲ?
ಹ್ಮ್, ಇಲ್ಲ.
ಯಾಕೆ ಪೂಜಾ, ಇದ ನೀ ಮಾಡಿದ ತಪ್ಪು, ನೀ ಹೇಳ್ಬೇಕಿತ್ತಲ್ಲ.
ನಾನು ಹೇಳಿದ್ರೆ ಏನಾಗ್ತಿತ್ತು ವೈನಿ, ಎರಡು ಮನಿ ಮಧ್ಯ ಇನ್ನೂ ದೊಡ್ಡ ಜಗಳನ ಆಗ್ಬಿಡ್ತಿತ್ತು. ನಮ್ಮಪ್ಪ ನಿಮ್ ದೊಡ್ಡಪ್ಪ ಇಬ್ರು ಕ್ಲೋಸ್ ಫ್ರೆಂಡ್. ಹೆಂಗಂತಂದ್ರ ಒಬ್ರಿಗೊಬ್ರು ಬಿಟ್ಟು ಇರ್ತಾನೆ ಇರ್ಲಿಲ್ಲ. ನನ್ಗ ಕಣ್ಮುಂದ್ ಬಂದಿದ್ದ ನನ್ಗ ಕಾವ್ಯ ಈ ರೀತಿ ಮೋಸ ಮಾಡಿದ್ದಕ್ಕೆ ನನಗೆ ಇಷ್ಟೆಲ್ಲ ಬೇಜಾರಾಯ್ತು. ಮೋಸ ಮಾಡೋದು ಅದು ಬೇರೆ ಆಯ್ತು, ಆದ್ರೆ ನಾವಿಬ್ರು ಎಷ್ಟು ಕ್ಲೋಸ್ ಆಗಿದ್ವಿ. ಸಡನ್ ಆಗಿ ಆಕಿ ನನ್ನ ಫ್ರೆಂಡ್ಶಿಪ್ನ ಬಿಟ್ಟಾಗ ನನ್ಗಾಗಿದ್ದ ಮಾನಸಿಕ ನೋವು ಹಿಂಸೆ ಐತಲ್ಲ, ಅದ ನನ್ ಕಣ್ಮುಂದ್ ಬಂದ್ಬಿಡ್ತು. ನಾವು ಬರೀ ಎಂಟ್ ಹತ್ತು ವರ್ಷದ ಫ್ರೆಂಡ್ಸ್, ಇದಕ್ಕ ನನಗೆ ಇಷ್ಟು ನೋವಾಗಿರ್ಬೇಕಾದ್ರ ನಮ್ಮಪ್ಪ ಮತ್ತೆ ದೊಡ್ಡಪ್ಪ, ನಿಮ್ ದೊಡ್ಡಪ್ಪ ಇಬ್ರು ಅಷ್ಟು ವರ್ಷದಿಂದ ಕ್ಲೋಸ್ ಫ್ರೆಂಡ್ಸ್. ಇನ್ನ ಮಗಳ ಕಾರಣಕ್ಕ ಇಷ್ಟೆಲ್ಲ ಆಗೈತಿ ಅಂತಂದ್ ಹೇಳಿ ಗೊತ್ತಾಗಿ ನಮ್ಮಿಬ್ರ ಕಾರಣಕ್ಕ ಅವ್ರ ಫ್ರೆಂಡ್ಶಿಪ್ ಹಾಳಾದ್ರ ನಾಳೆ ಅವ್ರು ಬದುಕ್ತಾರ ಅನ್ನೋದ ನನ್ನ ತಲೆ ಒಳಗ್ ಬಂದಿದ್ದು. ಎರಡು ಮನಿ ನಡುವ ಒಳ್ಳೆ ಅಭಿಪ್ರಾಯ ಐತಿ, ಸಂಬಂಧ ಐತಿ, ಪ್ರೀತಿ ಐತಿ, ಬಾಂಧವ್ಯ ಐತಿ. ಅದನ್ನ ಮುರಿಯಕ್ ನನಗೆ ಇಷ್ಟ ಆಗ್ಲಿಲ್ಲ ವೈನಿ. ಹಂಗಾಗಿ ಇದು ಯಾವ್ದನ್ನು ನಾನು ಯಾರ ಹತ್ರನೂ ಹೇಳ್ಕೊಳ್ಳಿಲ್ಲ, ನನ್ನ ಮನಸ್ಸೊಳಗಡೆನೆ ಇಟ್ಕೊಂಡು ಸುಮ್ಮನಿದ್ದೆ. ಆದ್ರೆ ಇವತ್ತ ನಿಮ್ಮ ಹತ್ರ ಹೇಳ್ಕೊಳ್ಳೋ ಅಂತ ಪರಿಸ್ಥಿತಿ ಬಂದೇ ಬಿಡ್ತು, ಅದಕ್ಕೆ ಹೇಳ್ಕೊಂಡೆ. ಯಾವಾಗ ನಮ್ಮಣ್ಣ ಕಾವ್ಯನ ಇಷ್ಟ ಪಡ್ತೀನಿ ಅಂತ ಅನ್ನಲ್ಲ, ಅವಾಗ ನನಗ ಒಂಥರ ಭೂಮಿ ಬಿರ್ದಂಗ ಆಗ್ಬಿಡ್ತು. ಇನ್ ಎದಕ್ಕರ ನಾ ಬದುಕದೇನೋ ಅಂತ ಅನಿಸ್ಬಿಡ್ತು. ಹಂಗಾಗಿ ನಾ ಈ ಮದುವೆ ಒಳಗ ಅಷ್ಟು ಇಂಟ್ರೆಸ್ಟ್ ತೋರಿಸ್ಲಿಲ್ಲ. ನಮ್ಮ ಅಣ್ಣಗೂ ಕಾವ್ಯನ್ ಬಗ್ಗೆ ಅದು ಯಾವಾಗ ಪ್ರೀತಿ ಬಂತೋ ಏನೋ ಎತ್ತೋ ನನಗೆ ಒಂಚೂರು ಗೊತ್ತಿಲ್ಲ. ನಾನು ಎಷ್ಟು ಹೇಳಿದ್ರು ಅವ್ನು ತಿಳ್ಕೊಳ್ಳೇ ಇಲ್ಲ. ಹಂಗಂತ ಹೇಳಿ ಅವನು ಮನೆ ಒಳಗಡೆ ಯಾರ ಹತ್ರನೂ ಹಠ ಮಾಡ್ಲಿಲ್ಲ. ನಮ್ಮ ಅಪ್ಪಗ ನಿಮ್ಮ ಮನೆಯಿಂದ ಯಾರು ಒಬ್ರನ್ನ ಸಸಿ ಮಾಡ್ಕೊಂಡ್ ಬರ್ಬೇಕನ್ನೋ ಆಸೆ ಇತ್ತಲ್ಲ, ಹಂಗಾಗಿ ಕಾವ್ಯನೂ ಅವ್ರು ಒಪ್ಕೊಂಡ್ಬಿಟ್ರು. ಒಂದ್ ವೇಳೆ ಅವ್ರಿಗೆ ತಮ್ಮ ಮಗಳ ಜೀವನದ ಕಾವ್ಯ ಮಾಡಿದ್ದು ಅನಾಚಾರಗಳು ಗೊತ್ತಾಗ್ಬಿಟ್ಟಿದ್ರೆ ಫ್ರೆಂಡ್ಶಿಪ್ ನ ಅಲ್ಲೇ ಕಟ್ ಮಾಡ್ಬಿಡ್ತಿದ್ರು ಏನೋ ಗೊತ್ತಿಲ್ಲ. ಆದ್ರೆ ಮಾತ್ರ ಕಾವ್ಯ ನಮ್ಮ ಮನೆ ಸೊಸೆಯಾಗಿ ಬರ್ತಿರ್ಲಿಲ್ಲ. ಆದ್ರೆ ಮಾತ್ರ ಒಂದ್ ತಿಳ್ಕೊಳ್ರಿ, ಕಾವ್ಯ ಏನಾರ ನಮ್ಮ ಮನೆ ಸೊಸೆಯಾಗಿ ಬಂದಿದ್ಲು ಅಂದಿದ್ರ ನಾನ್ ಮಾತ್ರ ಬದುಕಿರ್ತಿರ್ಲಿಲ್ಲ. ಅದು ಡಿಸೈಡ್ ಮಾಡಿದ ನಾನು ಮದ್ವೆಗೆ ಬಂದಿದ್ದು. ಮದ್ವೆಗೆ ಬರಬಾರ್ದು ಅಂತ ಅನ್ಕೊಂಡಿದ್ದೆ, ಆದ್ರೆ ನಾಳೆ ಇಲ್ಲೆಲ್ಲ ತಪ್ಪು ತಿಳ್ಕೊಬಾರ್ದು ಅನ್ನೋ ಒಂದೇ ಒಂದ್ ಕಾರಣಕ್ಕೆ ಸುಮ್ಮನಿದ್ದೆ. ಯಾಕಂದ್ರೆ ಅವಳು ದೂರ ಇದ್ಕೊಂಡ ನನ್ನ ಟೆಂತ್ ಸ್ಟ್ಯಾಂಡರ್ಡ್ ಒಳಗಡೆ ನನ್ನ ಜೊತೆಗೆ ಅಷ್ಟೆಲ್ಲ ಮೋಸ ಮಾಡ್ದವಳು. ಇನ್ನ ನಮ್ಮ ಮನೆ ಸೇರಿದ್ಮೇಲೆ ನನ್ನ ಜೀವನ ಹಾಳು ಮಾಡ್ತಿರ್ಲಿಲ್ಲ ಏನ್ ವೈನಿ?
ಹ್ಮ್ ಹೌದು ಪೂಜಾ.
ಹಂಗಂತಂದ್ ಹೇಳಿ ನಾನು ಆ ಮನೆ ಒಳಗಡೆ ಅವಳ ಜೊತೆ ಇರ್ತಿರ್ಲಿಲ್ಲ. ಇರುವಂತ ಸಂದರ್ಭ ಬಂದಿತ್ತು ಅಂದಿದ್ರೆ ನನ್ನ ಜೀವನನ ನಾನು ಕಳ್ಕೊಂಡ್ಬಿಡ್ತಿದ್ದೆ. ಆದ್ರೆ ನಾನು ಡಿಸೈಡ್ ಮಾಡಿದ್ದೆ, ಅವಳಿದ್ದಲ್ಲೇ ನಾನು ಇರಬಾರ್ದು. ಒಂದ್ ವೇಳೆ ಅವಳು ಇಲ್ಲೇ ಇರೋದು ನಿಜ ಆತು ಅಂತ ಅಂದ್ರೆ ನಾನು ಹೈಯರ್ ಸ್ಟಡೀಸಿಗೆ ಅಂತ ಹೇಳಿ ಫಾರಿನಿಗೆ ಹೋಗ್ಬೇಕಂತ ಡಿಸೈಡ್ ಮಾಡ್ಬಿಟ್ಟಿದ್ದೆ. ಆದ್ರೆ ಆ ದೇವ್ರು ನನ್ನ ಮನಸ್ಸಿನ ಕೂಗ್ನ ಕೇಳಿಸ್ಕೊಂಡ್ಬಿಟ್ಟ. ನಿಮಗ ಆಗಳ ನಡೆದಿದ್ದ ವಿಚಾರದಿಂದ ಬೇಜಾರಾಗಿರ್ಬೋದು, ನಿಮ್ಮ ಮನ್ಸಿಗೆ ನೋವಾಗಿರ್ಬೋದು, ಆದ್ರೆ ನನಗೆ ಮಾತ್ರ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು. ಹಂಗಾಗಿ ನಮ್ಮ ಅಣ್ಣಗೂ ನಾ ಎಲ್ಲ ತಿಳಿಸ್ ಹೇಳೇನಿ, ಅವ್ನ ಮನಸ್ಸನ್ನು ಬದಲಾಯಿಸ್ಕೊಂಡು ನಿಮ್ಮನ್ನ ಮದುವೆ ಆದ್ರೆ ಬಹಳ ಒಳ್ಳೇದು. ಆದ್ರೆ ಅದಕ್ಕಿಂತ ಮುಂಚೆ ನಿಮ್ಮ ಒಪಿನಿಯನ್ ಇಲ್ಲೇ ಮುಖ್ಯ. ನಾನು ನನ್ನ ಜೀವನದೊಳಗಡೆ ಇಷ್ಟೆಲ್ಲ ಕಹಿ ಘಟನೆ ನಡೆದೈತಿ ಅನ್ನೋ ಒಂದೇ ಒಂದ್ ಕಾರಣಕ್ಕೆ ನಿಮ್ಗೆ ನಮ್ಮ ಅಣ್ಣನ ಮದುವೆ ಆಗ್ರಿ ಅಂತ ಕೇಳ್ಕೊಳಕತ್ತಿಲ್ಲ. ನಮ್ಮ ಅಣ್ಣನ ನೀವು ಮದುವೆ ಆಗೋದ್ರಿಂದ ಎಲ್ಲಾರ ಜೀವನ ಸುಖವಾಗಿರ್ತೈತಿ. ನಾನು ನನ್ನ ಸ್ವಾರ್ಥ ಅಷ್ಟ ನೋಡ್ಕೊಳತಿಲ್ಲ ವೈನಿ, ನಿಮ್ ಜೀವನನೂ ಚೆನ್ನಾಗಿರ್ತೈತಿ. ನಿಮ್ ಜೀವನದೊಳಗಡೆ ನೀವು ಕಳ್ಕೊಂಡಂತ ನಿಮ್ ತಂದೆ ತಾಯಿ ಪ್ರೀತಿನ ನಮ್ ತಂದೆ ತಾಯಿಯಲ್ಲಿ ಪಡಿಬೋದು. ವಿಚಾರ ಮಾಡ್ರಿ. ಹಂಗಂತಂದ್ ಹೇಳಿ ನಾನು ನಿಮಗೆ ಫೋರ್ಸ್ ಮಾಡಾತಿಲ್ಲ. ಇನ್ ಮುಂದೆ ನಿಮ್ ಇಷ್ಟ. ನಿಮ್ ಮನ್ಸಿನ ವಿರುದ್ಧವಾಗಿ ಯಾವ್ದೇ ರೀತಿ ಡಿಸಿಷನ್ ತಗೊಳಕ್ ಹೋಗ್ಬೇಡ್ರಿ. ನಾನೇನ್ ಇಷ್ಟೊತ್ತನ ಹೇಳೇನಲ್ಲ ಅದೆಲ್ಲ ಸತ್ಯ.
ಸರಿ ಪೂಜಾ, ನನ್ನ ಒಬ್ಬಳನ್ನ ಸ್ವಲ್ಪ ತನ ಬಿಡ್ತೀಯಾ?
ಆಯ್ತು ವೈನಿ, ಆದ್ರ ನೀವು ನನಗೊಂದು ಮಾತು ಕೇಳ್ಬೇಕಲ್ಲ. ನಾನು ನಿಮ್ಮ ಹತ್ರ ಮಾತು ತಗೊಳ್ದ ನಂದು ಈ ಘಟನೆಗಳನ್ನೆಲ್ಲ ಹೇಳ್ಬಿಟ್ಟೆ.
ನೀ ಏನು ಕೇಳ್ತಿ ಅಂತ ನನಗೆ ಗೊತ್ತು ಪೂಜಾ. ಈ ವಿಷಯನ ಯಾರ ಹತ್ರನೂ ನಾನು ಹೇಳ್ಬಾರ್ದಲ್ಲ.
ಹೌದು, ಎಂಥ ಸಂದರ್ಭ ಬಂದರೂ ನೀವು ಹೇಳ್ಬಾರ್ದು. ಒಂದ್ ವೇಳೆ ನೀವೇನಾರ ಯಾರ್ದಾರ ಮುಂದೆ ಬಾಯ್ ಬಿಟ್ರಿ ಅಂತ ಅಂತ ತಿಳ್ಕೊಳ್ರಿ, ಆ ಕ್ಷಣನ ನೀವು ನನ್ನ ಕಳ್ಕೊಂಡ್ರಿ ಅಂತಾನ ಅರ್ಥ. ಬರೀ ಬಾಯಿ ಮಾತಿಗೆ ಹೇಳಾತಿಲ್ಲ, ಈ ಭೂಮಿ ಮೇಲೆ ಅವತ್ತು ನನ್ನ ಋಣ ತೀರ್ತು ಅಂತ ತಿಳ್ಕೊಂಬಿಡ್ರಿ.
ಇಲ್ಲ ಪೂಜಾ, ಇಷ್ಟು ವರ್ಷ ನೀ ಮುಚ್ಚಿಟ್ಟಂತ ವಿಷಯನ ನನ್ನ ಮುಂದೆ ಹೇಳ್ಕೊಂಡು ನೀನಾಗಿನ ಹೇಳು ಅನ್ನೋ ತನ ನಾನು ಯಾರ ಮುಂದೆ ಈ ವಿಷಯನ ಹೇಳೋದಿಲ್ಲ. ನಾನು ಮಾತು ಕೊಡ್ತೇನೆ.
ಸರಿ ವೈನಿ, ನಾನೇನ್ ಹೇಳಿನಲ್ಲ ಅದಕ್ಕೆ ಒಪ್ಕೊಂತೀರಿ ಅಂತ ಅನ್ಕೊಂಡೇನಿ. ಇದ್ರೊಳಗಡೆ ನನ್ನ ಒತ್ತಾಯ ಏನೂ ಇಲ್ಲ. ನಿಮ್ಮ ಮನಸ್ಪೂರ್ವಕವಾಗಿ ಒಪ್- ಒಪ್ಕೊಂಡು ಮದುವೆ ಆಗ್ರಿ.
ಸರಿ ಪೂಜಾ, ನನಗೊಂದು ಸ್ವಲ್ಪ ಟೈಮ್ ಕೊಡು, ಆಮೇಲೆ ನಾ ಬರ್ತೇನೆ.
ಸರಿ ವೈನಿ.
ಪಾಪ, ನಾನು ನನ್ನ ಕಷ್ಟನ ದೊಡ್ಡದು ಅಂತ ಅನ್ಕೊಂಡಿದ್ದೆ. ಈ ಪೂಜಾ ತನ್ನ ಜೀವನದಾಗ ಎಷ್ಟೆಲ್ಲ ಅನುಭವಿಸ್ಬಿಟ್ಟ. ಈಗ ಮುಂದೆ ನಾ ಏನು ಮಾಡಲಿ? ದೇವ್ರಿ, ಒಂದು ಒಳ್ಳೆ ದಾರಿ ತೋರ್ಸಪ್ಪ.
ಸೌಮ್ಯ.
ದೊಡ್ಡಪ್ಪ.
ಇಲ್ಲದ್ಯಾ, ಸ್ವಲ್ಪ ಒಳಗ್ ಬಾ ಅಲ್ಲೇ.
ಸರಿ ದೊಡ್ಡಪ್ಪ, ಬಂದೆ.
ಜಲ್ದಿ ಬಾ, ನಿನ್ನ ಹತ್ರ ಸ್ವಲ್ಪ ಇಂಪಾರ್ಟೆಂಟ್ ಮಾತಾಡ್ಬೇಕು. ಎಲ್ಲಾರು ಅಲ್ಲದಾರ, ನಿನ್ನ ಒಬ್ಬಕಿನೇ ಇಲ್ಲ.
ಹಾ ದೊಡ್ಡಪ್ಪ, ಬಂದೆ ಈಗ.
ಈಗ ನನ್ನ ಜೊತೆನ ಬಾನಿ.
ನಡೀರಿ.